ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಅರಣ್ಯ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಜಿಂಕೆ ಮರಿ ಮೃತಪಟ್ಟಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಉಳವಿ ಗ್ರಾಮದ ಬಳಿ ಶನಿವಾರ ನಡೆದಿದೆ. ಉಳವಿ ಗ್ರಾಮದಿಂದ ಶರಳಕೊಪ್ಪ ಹೋಗುವ ಮಾರ್ಗದಲ್ಲಿ ಬರುವ ದಟ್ಟ ಕಾಡಿನ ನಡುವೆ ಜಿಂಕೆ ಮರಿ ಒಂದು ದಿಢೀರನೆ ರಸ್ತೆಗೆ ಬಂದಿದೆ. ಅದೇ ರಸ್ತೆಯಲ್ಲಿ ಬರುತ್ತಿದ್ದ ಅಪರಿಚಿತ ಕಾರು ಒಂದು ಜಿಂಕೆ ಮರಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಜಿಂಕೆ ಮರಿಯ ಕಾಲಿಗೆ ತೀವ್ರವಾದ ಪೆಟ್ಟು ಬಿದ್ದು ರಸ್ತೆಗೆ ಬಿದ್ದಿತು. ತಕ್ಷಣ ರಸ್ತೆಯಲ್ಲಿ ಹೋಗುತ್ತಿದ್ದ ವಾಹನ ಸವಾರರು ಹಾಗೂ ಗ್ರಾಮಸ್ಥರು ಜಿಂಕೆ ಮರಿಯನ್ನು ರಕ್ಷಣೆ ಮಾಡಲು ಮುಂದಾಗಿದ್ದಾರೆ. ಘಟನೆ ನಡೆದ ತಕ್ಷಣ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ ಪ್ರತ್ಯಕ್ಷದರ್ಶಿಗಳು, ಘಟನೆ ನಡೆದು ಒಂದು ತಾಸು ಆದರೂ ಸ್ಥಳಕ್ಕೆ ಬಾರದೆ ಇರುವ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಜಿಂಕೆ ಮರಿ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ಗ್ರಾಮಸ್ಥರು ಹಾಗೂ ವಾಹನ ಸವಾರರು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಕೂಡ ನಡೆಯಿತು.
ಅದು ಬಿಟ್ರೆ ನಮಗೆ ಇದು ಅಂತ ಗೊತ್ತಿರಲಿಲ್ಲ.
ಅಷ್ಟು ಬಂದು ಕೊಟ್ಟಾಕಿದೀವಿ ಅಷ್ಟೇ.
ಸ್ವಾಭಾವಿಕ ಬಂದು ಇಲ್ಲಿ ಬಂದು ನಾವು ನೋಡಿದಾಗ ಇದು ಅಂತ ಚಿಕ್ಕಿ ಮಿಕ್ಕ ಅಂತ ಗೊತ್ತಾಯ್ತು. ಆದ್ರೂ ಇವ್ರು ಫೋನ್ ಮಾಡಿ ಇಷ್ಟೊತ್ತಿಗೆ ಒಂದು ಗಂಟೆ ಆದ್ರೂ ಬರ್ಬೋದಾಯ್ತು ಅವರು. ಇದುವರೆಗೆ ಯಾರು ಬಂದಿಲ್ಲ.
ಎಷ್ಟೊತ್ತಾಯ್ತು ಇದಾಗಿ?
ಇದು ಹೆಚ್ಚು ಕಮ್ಮಿ ಒಂದು ಒಂದೂವರೆ ಎರಡು ತಾಸಾಗಿದೆ.
ಒಂದೂವರೆ ತಾಸಾಗಿದೆ ಅಣ್ಣ. ಒಂದೂವರೆ ತಾಸಿಂದ ನಾವು ನಾವು ಹಾಲಿ ನಾವು ಕೆಲ್ಸಕ್ಕೆ ಹೋಗೋರು, ಅಂತ ಕೆಲ್ಸಕ್ಕೆ ಹೋಗೋರು ಸತಿ ನಿಂತ್ಕೊಂಡು ಯಾಕೆ ರಕ್ಷಣೆ ಮಾಡ್ತೀವಿ? ಒಂದು ನಾಟಿದ್ರೆ ಎಂತಾರು ಇದ್ರು ಹಂಗೆ ಹೊಡೋಗ್ತಾರಲ್ಲ, ಇಂಥ ಸನ್ನಿವೇಶಕ್ಕೆ ಯಾಕೆ ಬರಲ್ಲ ಇವರು?
ಅದೇ ಅದೇ ಇದು ನಾವೇನಾರ ರೈತರು ಮಾಡಿದ್ರೆ ಇದನ್ನ ಬಿಡ್ತಿದ್ರು ಅವರು? ದೊಡ್ಡ ಕೇಸ್ ಮಾಡ್ತಿದ್ರು, ಇದು ಮಾಡ್ತಿದ್ರು, ಬೇಕಾಯ್ದೇ ಮಾಡ್ಕೇರ್ ಬಿಡ್ತಿದ್ರು.
ಅದನ್ನೇ ಒಬ್ಬ ಯಾವನಾರು ಮಾಡಿದ್ರೆ ಅದನ್ನ ಯಾವನ್ ನೇರವಾಗಿ ಸಿಕ್ಕಿದ್ರೆ ಇವ್ರು ಬಿಡ್ತಿದ್ರ? ಬಿಡೋದಲ್ಲ.
ಹಾ,
ಒಂದೂವರೆ ತಾಸು ಕಾಯ್ತಿದ್ದೀವಿ
ಮತ್ತೆ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇತ್ತಿದು? ಕಾನೂನು ಏನ್ ಮಾಡ್ತಾ ಐತಿ?
ನಾವು. ನಾನ್ ವೆಜ್ ನಾನ್ ವೆಜ್ ಇರಲಿಲ್ಲ ನಾವು, ನಮಗೆ ತಿನ್ನಕ್ ಗೊತ್ತಿರ್ಲಿಲ್ಲ. ಇದನ್ನ ಯಾಕೆ ರಕ್ಷಣೆ ಮಾಡಿದೀವಿ ನಾವು? ಯಾಕೆ ರಕ್ಷಣೆ ಮಾಡಿ ಅದು ಬೇಕಲ್ಲ ಉತ್ತರ.
ಹಾಕ್ರಿ ಹೇಳ್ತೇನೆ, ಕೆಲ್ಸಗಾರ ಜೋಬೆದ್ರತನದಿಂದ ಆಗೈತೆ ಅಂತ.
ತಗೊಳ್ರಿ ನೀವು, ತಗೊಳ್ರಿ ಮೆಸೇಜ್ ತಗೊಳ್ರಿ ನೀವು.
ಮೆಸೇಜ್ ತಗೊಳ್ರಿ, ತಗೊಳ್ರಿ ಅಧಿಕಾರಿ ನಿರ್ಲಕ್ಷ್ಯ ಅಂತಾರ ಆಗಿದ್ದಾಗ ಇಲ್ಲಿ ಆಗಿ
ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳಿ ಇಲ್ಲಿವರೆಗೆ ಒಂದು ಗಂಟೆಯಿಂದ ಕಾಯ್ತಿದೀವಿ. ಅದೇ ಒಬ್ಬ ನಾಟಕ ಹೊಡೆದ್ರು ಬರ್ತಾರೆ, ಲಂಚ ಇಸ್ಕೊಳ್ತಾರೆ, ಹೋಗ್ತಾರೆ. ಇದು ಒಂದು ಗಂಟೆ ಬರ್ತಾ ಇಲ್ಲ ಅವರು. ನೇರ ಹೇಳ್ತಿದೀವಿ, ಒಂದು ಮರ ಅಲ್ಲ, ಒಂದು ಕಡಿಗೆ ಕಡಿದ್ರು ಬರ್ತಾರಲ್ಲ, ಇಂಥ ಸನ್ನಿವೇಶ ಯಾಕೆ ಬರಲ್ಲ? ಇವತ್ತು ಇಲ್ಲೇ ಆಗ್ತಾರ ರಕ್ಷಣೆ ಮಾಡ್ತಾರಲ್ಲ, ಇವ್ರು ಯಾಕೆ ಬರಲ್ಲ?
ಮಕ್ಕಳು ತೀರಿ ಹೋದಂಗೆ ತೀರಿ ಹೋಗ್ಬಿಡ್ತು.
ಮಗು ಸತ್ತಂಗೆ ಸಾಯ್ತಲ್ರಿ ಕೈಯಾಗೆ. ಇವತ್ತು ಈಗ ನಾವಂತ ಕಳ್ಸೋಳೆ ಮಕ್ಕಳು ಹೊತ್ಕೊಂಡಾಗ ಏನೋ ಮಾಡ್ತಿದ್ದೀವಿ, ಹೌದಾ?
ಒಂದೂವರೆ ಎರಡು ಗಂಟೆ ಆಯ್ತು ಈಗ ಫೋನ್ ಮಾಡ್ಬಿಟ್ಟು.
ಯಾಕೆ ರಕ್ಷಣೆ ಮಾಡಿದೀವಿ?
ಖಾಲಿ.
ಏನೇ ಆಗಲಿ, ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮೂಕ ಪ್ರಾಣಿ ಒಂದು ಜೀವ ಬಿಟ್ಟಿದ್ದು ಅನಾಹುತವೇ ಅನ್ನಬಹುದು. ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಸಿಬ್ಬಂದಿಯ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎನ್ನುವುದೇ ಸ್ಥಳೀಯರ ಪರವಾಗಿ ಸುದ್ದಿಮನೆಯ ಆಗ್ರಹವಾಗಿದೆ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.